ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಪ್ರೀತಿಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಬಾಳ್ಳುಪೇಟೆಯ ಮಲ್ಲೇಶ್ವರ ಎಸ್ಟೇಟ್ನ ಪ್ರಗತಿಪರ ಬೆಳೆಗಾರರಾದ ಬಿ ಎಂ. ಮೋಹನ್ ಕುಮಾರ್ ಅವರು ಬಾಳೆಹೊನ್ನೂರಿನ ಸಮೀಪ ಇರುವಂತಹ ಕೇಂದ್ರೀಯ ಕಾಫಿ ಸಂಶೋಧನಾ ಮಂಡಳಿ ಯಾಂತ್ರೀಕರಣಕ್ಕೆ ಹೇಗೆಲ್ಲ ಒತ್ತನ್ನ ನೀಡ್ತಾ ಇದೆ, ಏನು ಬೆಳವಣಿಗೆಗಳು ಆಗ್ತಾ ಇದ್ದಾವೆ ಅನ್ನುವಂಥದ್ದನ್ನ ಈಗ ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದಾರೆ. ಸರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್. ಕಾಫಿ ಬೆಳೆಯಲ್ಲಿ ದೊಡ್ಡ ಸಮಸ್ಯೆ ಕಾಡ್ತಾ ಇರ್ತಕ್ಕಂಥದ್ದು ಕಾರ್ಮಿಕರ ಸಮಸ್ಯೆ. ಯಾವುದೇ ವಿಭಾಗದಲ್ಲಿ ತಗೊಂಡ್ರು ಕೂಡ ಮೇಂಟೆನೆನ್ಸ್ ಅಂತ ಏನು ನಾವು ಹೇಳ್ತೀವಿ ಅದನ್ನಿಂದ ಹಿಡಿದು ದೊಡ್ಡ ನಮಗೆ ತೊಂದರೆ ಆಗ್ತಾ ಇರೋದು ಈ ಹಣ್ಣು ಕುಯ್ಲಿಗೆ. ಸೊ ಈ ಹಣ್ಣು ಕುಯ್ಲಿಂದ ನಮ್ಗೆ ಏನಾಗ್ತದೆ ಅಂತ ಹೇಳಿದ್ರೆ, ನಿಮಗೆ ವಿಶದವಾಗಿ ಹೇಳಬೇಕು ಅಂತಂದ್ರೆ, ಯಾವುದೇ ಒಂದು ಬೆಳೆನಲ್ಲಿ ಕಾಫಿನ ನಾವು ತಗೊಂಡ್ರೆ, ನಾವು ಕಾಫಿನ ಬರೀ ಕೊಯ್ಲು ಮಾಡಲಿಕ್ಕೆ ಒಟ್ಟು ನಮ್ಮ ಆದಾಯದಲ್ಲಿ 14% 15% ಅಷ್ಟು ನಮಗೆ ಬರೀ ಕೂಲಿಗೆ ಹೊರಟೋಗ್ತದೆ, ನೆಟ್ ಇನ್ಕಮ್ ಅಲ್ಲ, ಗ್ರಾಸ್ ಇನ್ಕಮಲ್ಲಿ. ಮತ್ತು ಆ ಟೈಮಲ್ಲಿ ಈಗೇನಾಗ್ತದೆ, ಹವಾಮಾನ ವೈಪರೀತ್ಯದಿಂದಾಗಿ ಯಾವುದೋ ಟೈಮಲ್ಲಿ ಮಳೆ ಬರೋದು, ಯಾವುದೋ ಟೈಮಲ್ಲಿ ಹೂವಾಗೋದು, ಈ ಥರ ಎಲ್ಲ ಆಗಿ ಬೆಳೆ ಕುಯ್ಲು ಏರ್ಪೇರ್ ಆಗ್ತಾ ಇದೆ, ಮಳೆಗೆ ಸಿಗ್ತಾ ಇದೆ. ಸೊ ಹೀಗಾಗಿ ಏನಾಗ್ತದೆ, ಕಾರ್ಮಿಕರ ಒತ್ತಡ ವಿಪರೀತ ಇದೆ. ಇದಕ್ಕೋಸ್ಕರವಾಗಿ ನಾವು ಮೆಕನೈಸೇಷನ್ ಅಂತೇಳಿ ಒಂದು ಕಮಿಟಿ ಫಾರಂ ಮಾಡಿದ್ರು. ಈ ಹಿಂದೆ ಇದ್ದಂಥ CEO ಅವರಾದ ಜಗದೀಶ್ ರವರು ಇದ್ರ ಬಗ್ಗೆ ವಿಶೇಷವಾದ ಆಸಕ್ತಿ ವಹಿಸಿ ನಮ್ಮ ತೋಟದ್ದೇ ಒಂದು ಕ್ಯಾಲ್ಕುಲೇಷನ್ ಮಾಡಿಬಿಟ್ಮೇಲೆ ನಮಗೆ ಇವರ ಗಮನಕ್ಕೆ ತರಬೇಕು ಕಾಫಿ ಬೋರ್ಡ್ನ ಉನ್ನತ ಅಧಿಕಾರಿಗಳಿಗೆ ಅಂತೇಳಿ ಒಂದು ಕ್ಯಾಲ್ಕುಲೇಷನ್ ಮಾಡಿ ಕಳಿಸ್ಕೊಟ್ವಿ. ಆವತ್ತಿಗೆ ನಾನು ಮಾಡ್ತಾ ಇರೋ ಒಂದು 5 ವರ್ಷದ ಕೆಳಗೆ ಬರೀ ಕಾಫಿ ಪಿಕ್ಕಿಂಗಿಗೆ 698 ಕೋಟಿ ಖರ್ಚಾಗ್ತಾ ಇತ್ತು. ಇವತ್ತಿಗೆ ನಾವು ಅದನ್ನು ಕನ್ವರ್ಷನ್ ಮಾಡೋದಕ್ಕೆ ಹೋದರೆ ಬಹುಶಃ ಒಂದು 1400 ಕೋಟಿಯಷ್ಟು ಬರೀ ಇರಬೇಕಾಗೋದು. ಮತ್ತು ಲೇಬರರ್ಸು ಅವತ್ತಿಗೆ 1,20,000 ಕೂಲಿ ಕಾರ್ಮಿಕರು ಬೇಕಾಗಿದ್ದು ಇವತ್ತು ಇನ್ನೂ ಜಾಸ್ತಿ ಆಗ್ತಾ ಇದೆ. ಇದು ಇಂತಿಷ್ಟೇ ಅಂತ ನಿಷ್ಕರ್ಷವಾಗಿ ಹೇಳದೇ ಇದ್ರು ಬಹುಶಃ ನಾವು ಅಲ್ಲಿಗೆ ಅಪ್ರಾಕ್ಸಿಮೇಟ್ ಆಗಿ ಬರ್ತೀವಿ. ಸೊ ಇದಕ್ಕೆ ಈಗ ನಾವು ಮೂಲತಃ ಮೆಕನೈಸೇಷನ್ ಆಗಬೇಕು. ಆ ನಿಟ್ಟಿನಲ್ಲಿ ನಾವು ಕಾಫಿ ಮಂಡಳಿಯಿಂದ ಒಂದು ಬೆಳೆಗಾರರು, ವಿಜ್ಞಾನಿಗಳು ಮತ್ತು ಈ ಯಾಂತ್ರೀಕರಣ ಉತ್ಪಾದಕರು ಇವ್ರದೆಲ್ಲ ಸೇರಿ ಒಂದು ಮೆಕನೈಸೇಷನ್ ಕಮಿಟಿಯನ್ನು ಮಾಡಿದ್ದಾರೆ. ಅದರೊಳಗೆ ನಾನು ಕೂಡ ಇದ್ದೀನಿ. ನಾವು ಎಲ್ಲರೂ ಒಟ್ಟು ಕಲೆ ಹಾಕಿ ಇದನ್ನು ಮುಂದಕ್ಕೆ ಯಾವ ರೀತಿ ನಾವು ಮಾಡಬೇಕು ಅಂತ, ಈಗಾಗಲೇ ಅತ್ಯಂತ ಹೆಚ್ಚು ಬೆಳೀತಕ್ಕಂಥ ಬ್ರೆಜಿಲ್ ದೇಶದೊಳಗೆ ಮೆಕನೈಸೇಷನ್ ತುಂಬ ಮುಂದೋಗಿದೆ. ಇಲ್ಲಿ ಒಂದೇ ಒಂದು ನಾನು ಉದಾಹರಣೆ ಕೊಡಬೇಕು. ಅಲ್ಲಿ ಬ್ರೆಜಿಲ್ ದೇಶದಲ್ಲಿ ಒಂದು ದಿವಸದ ಲೇಬರ್ ಚಾರ್ಜಸ್ಸು ಆಲ್ಮೋಸ್ಟ್ $50 ಬರ್ತದೆ. ಅವರಿಗೆ ನಾವೇನು ಕಂಚಿಗರು ಅಂತ ಭಾರಿ ಸುಲಭವಾದ ಕೆಲಸ ಅಂತ ಏನು ನಾವು ಮಾಡ್ತೀವಿ ಅಲ್ಲ, ಅದನ್ನು ಮಾಡೋಕ್ಕೂ ಆಗ್ತಾ ಇಲ್ಲ ಲೇಬರ್ಲಿ, ಅಷ್ಟು ಕಾಸ್ಟ್ಲಿ ಆಗಿದೆ. ಬಟ್ ಅವರೆಲ್ಲ ಕಂಪ್ಲೀಟ್ ಮೆಕನೈಸೇಷನ್ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಅವರ ಸ್ಪೇಸಿಂಗ್ ಇರ್ಬೋದು, ಗಿಡಗಳನ್ನು ಅಳತೆ ನಡ್ತಕ್ಕಂಥ ಸ್ಪೇಸಿಂಗು ಇದೆಲ್ಲ ಚೇಂಜ್ ಮಾಡ್ಕೊಂಡು ಮೆಕನೈಸ್ ಮಾಡಿದ್ದಾರೆ. ನಾವು ಆ ನಿಟ್ಟಿನಲ್ಲಿ ಈಗ ತೊಡಗಿಸ್ಕೊಳ್ಬೇಕು.
ಯಾಂತ್ರೀಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಶಾವಾದ ಇದೆಯಾ ತಮಗೆ?
ಖಂಡಿತ ಮಾಡಲೇಬೇಕು ಸರ್. ಇದಿಲ್ಲ ಅಂತ ಹೇಳಿದ್ರೆ ಈ ಅಳಿವು ಉಳಿವಿನ ಪ್ರಶ್ನೆ ಆಗಿ ಹೋಗ್ಬಿಡ್ತದೆ. ಒಂದು ಅಲಭ್ಯತೆ ಮತ್ತು ವೆಚ್ಚ. ಗ್ರೆನೇಡಾ ಅಂತೇಳಿ ಒಂದ್ ಕಡೆ ಕಾಫಿ ಬೆಳೀತಾ ಇದ್ರು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಹತ್ರ. ಅಲ್ಲಿ ಇವತ್ತು ಕಾಫಿ ನಶಿಸಿ ಹೋಗಿದೆ. ಯಾಕೆ ಅಂತ ಹೇಳಿದ್ರೆ ಕಾರ್ಮಿಕರು ಸಿಗ್ತಾ ಇಲ್ಲ ಅಂತ. ಆ ಪರಿಸ್ಥಿತಿ ಬಂದೇ ಬರುತ್ತೆ. ಯಾಕೆಂದ್ರೆ ಕಾಫಿ ತುಂಬಾ ಕಾರ್ಮಿಕರ ಮೇಲೆ ಅವಲಂಬಿತವಾಗ್ತಕ್ಕಂಥದ್ದು. ಅದೇ ಒಂದ್ ಸಮಯದಲ್ಲಿ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೇಕು, ಅಷ್ಟು ಜನಕ್ಕೆ ನಾವು ಉದ್ಯೋಗವನ್ನು ಕಲ್ಪಿಸ್ಕೊಡ್ತಾ ಇದ್ವಿ ಅನ್ನೋದ್ಲು ನಾವು ಹೇಳ್ಬೇಕಾಗ್ತದೆ.
ಧನ್ಯವಾದಗಳು ನಿಮ್ಮ ಮಾಹಿತಿಗೆ. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.